ಚೆನ್ನಾಗಿದೆ ಒಂದು ಮೊಬೈಲ್ ಅದ್ರ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ. ಡ್ರಗ್ಸು ಅದೇ ಡ್ರಗ್ಸ್ಗೆ ಯಾವ ಥರ ಅಡಿಕ್ಟ್ ಆಗ್ತಾರೆ, ಮೊಬೈಲ್ಗೆ ಯಾವ ಥರ ಅಡಿಕ್ಟ್ ಆಗ್ತಾರೆ, ಈಗಿನ ಜನ್ರೇಷನ್ಗೆ ಏನು ಬೇಕು ಅದೆಲ್ಲ ಇದೆ.
ಏನ್ ಇಷ್ಟ ಆಯ್ತು ಸರ್ ಬೇರೆ ಬೇರೆ?
ನೋಡ್ಬೋದು, ಸಿನಿಮಾ ನೋಡ್ಬೋದು.
ಸಿನಿಮಾ ಏನನ್ಸ್ತು?
ಸಿನಿಮಾ ತುಂಬ ಚೆನ್ನಾಗಿದೆ ಮೇಡಮ್. ಹೊಸಬ್ರು ಸಿನಿಮಾ ಆದರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಥರ ಮಾಡಿದ್ದಾರೆ. ಮೂವಿ ಮಾತ್ರ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮೊಬೈಲಿಂದ ಮಕ್ಕಳಿಗೆ ಏನಿದಾರಲ್ಲ, ಚಿಕ್ಕ ಮಕ್ಕಳು ಯಾವ ಥರ ಹಾಳಾಗ್ತಾ ಇದ್ದಾರೆ, ಮೊಬೈಲ್ ತುಂಬ ಅಡಿಕ್ಟ್ ಆಗಿದ್ದಾರೆ ಮೊಬೈಲ್ಗೆ ಹುಡುಗರು. ಅದನ್ನು ಬಿಡಿಸ್ಬೇಕಂದ್ರೆ ಒಂದು ಮೆಸೇಜ್, ಸೂಪರ್ ಮೆಸೇಜ್ ಇದು. ಬಂದ್ಬಿಟ್ಟು ಕುಟುಂಬ ಸಮೇತ ನಿಮ್ಮ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ, ಏನು ಮದುವೆ ಆಗಿದ್ದೀರಾ, ಪ್ರತಿಯೊಬ್ಬರು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಸಿನಿಮಾ ನೋಡಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಸ್ಯಾಂಡಲ್ವುಡ್ಗೆ ಒಬ್ಬ ಹೀರೋ ಎಂಟ್ರಿ ಆಗ್ತಿದ್ದಾನೆ, ವಿಶಾಲ್ ಮಣ್ಣೂರ್ ಅಂತೇಳಿ. ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಜೈ ವಿಶಾಲ್ ಮಣ್ಣೂರ್.
ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಎರಡು. ಒಂದು ಏನಂದರೆ ಈ ಡ್ರಗ್ ವಿಷಯ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈಗ ಬೆಂಗಳೂರಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಒಂದು ಸ್ಕೂಲ್ ಡೇಸಲ್ಲಿ ಈ ಡ್ರಗ್ಸ್ ಇಷ್ಟೊಂದು ಇರಲಿಲ್ಲ. ಈ ಗಾಂಜಾ, ಅಫೀಮು ಈ ಥರದ್ದು ಈಗೆಲ್ಲ ತುಂಬ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ. ಇದು ಒಂಥರ ಇಲ್ಲೀಗಲ್ಲು, ಮತ್ತು ಮೊಬೈಲ್ ಅನ್ನೋದು ಲೀಗಲ್ಲು. ಆ ಲೀಗಲ್ ಹೆಂಗಾಗಿದೆ ಅಂದರೆ ಮಕ್ಕಳಿಗೆ ನಾವು ಈ ಸಣ್ಣ ಮಗುವಿಂದ ಚಂದಮಾಮ ತೋರಿಸಿ ಊಟ ಮಾಡಿಸ್ತಿದ್ರು ನಮ್ಮ ಕಾಲದಲ್ಲಿ. ಈ ಕಾಲದಲ್ಲಿ ಮೊಬೈಲ್ ಕೈ ಕೊಟ್ಬಿಟ್ಟು ಅಂತೇಳಿ ಊಟ ಮಾಡಿಸ್ತಾರೆ. ಇಷ್ಟು ವ್ಯತ್ಯಾಸ ಆಗಿದೆ. ಒಳ್ಳೆ ಮೆಸೇಜ್ ಇದೆ. ಕನ್ನಡ ಚಿತ್ರರಂಗ ಚೆನ್ನಾಗಿದೆ, ಬಂದೆಲ್ಲರೂ ನೋಡಲಿ. ಆಮೇಲೆ ಎಲ್ಲೂ ಒಂಚೂರು ಬೋರ್ ಆಗಲ್ಲ, ತುಂಬ ಚೆನ್ನಾಗಿ ಬಂದಿದೆ. ವಲ್ಗರ್ ಅಂತಾರಲ್ಲ ಅಂಥದ್ದೇನೂ ಇಲ್ಲ, ಕೂತ್ಕೊಂಡು ನೋಡ್ಬೋದು. Family oriented cinema. Okay, thank you.
ಹೇಗೆ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Super ಆಗಿದೆ ಮೂವಿ. ಅದು ಅವ್ರದ್ದು ಒಂದು ಸ್ಟೋರಿ ಚೆನ್ನಾಗಿದೆ. ಓಕೆ.
ಮೊಬೈಲ್ ಬಗ್ಗೆ ಒಳ್ಳೆ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ ಫಿಲಮ್.
ಹೇಗನ್ಸ್ತು
ಪರವಾಗಿಲ್ಲ, ಒನ್ ಟೈಮ್ ನೋಡ್ಬೋದು ಅನ್ಸುತ್ತೆ.
ಸರ್? ಹೇಗನ್ಸ್ತು
Very fine, very fine.
Sir? ಹೇಗಿದೆ ಸರ್? ಹೇಗನ್ಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು?
ಹಾಂ, ಮಸ್ತ್.
ಏನ್ ಇಷ್ಟ ಆಯ್ತು?
ಹಾಂ.
ಏನ್ ಇಷ್ಟ ಆಯ್ತು?
ಹಾಂ, ಮಸ್ತನೇ.
ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಜೋನಾಥನ್ ಅಂತ. ಸೊ ರಿವ್ಯೂಸ್ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಡೈರೆಕ್ಟರ್ ಸರ್ಗೆ thank you ಹೇಳ್ತೀನಿ, ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ. ಆ್ಯಂಡ್ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಈ ಪ್ರಾಜೆಕ್ಟ್ ಮಾಡಿರೋದು. ಆ್ಯಂಡ್ ಹಾಂ, ನಿಮಗೆ ಗೊತ್ತು ರಿವ್ಯೂಸ್ ಹೆಂಗಿದೆ ಅಂತ. ದಯವಿಟ್ಟು ಫ್ಯಾಮಿಲಿ ಸಮೇತ, ಫ್ರೆಂಡ್ಸ್ ಸಮೇತ ಬಂದು ಥಿಯೇಟರ್ಸ್ಗೆ ಬಂದು ವಾಚ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. Thank you.